Hi friends, welcome back my YouTube channel Kanasu Vlogs. ನಾನಿವತ್ತು ಭಾನುವಾರ ವ್ಲಾಗು ಮತ್ತು ಸೋಮವಾರದ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇವಾಗ ನಾನಿಲ್ಲಿ ಸಂಡೇ ಆಗಿರೋದ್ರಿಂದ ಮಕ್ಕಳದು ಸ್ಕೂಲ್ ಡ್ರೆಸ್ಗಳನ್ನೆಲ್ಲ ವಾಶಿಗೆ ಹಾಕ್ತಾಯಿದ್ದೀನಿ. ಮಿಷಿನ್ ಆನ್ ಮಾಡಿ ಬಟ್ಟೆ ವಾಶ್ಗೆ ಹಾಕೋಣ ಅಂತ ನೋಡಿದ್ರೆ, ಮಾ ಇದು ವಾಶ್ಗೆಲ್ಲ ಹಾಕ್ಬಿಟ್ಟು ಲಿಕ್ವಿಡ್ ಹಾಕೋಣ ಅಂತ ನೋಡಿದ್ರೆ ಫಿಲ್ಲಿಂಗ್ ಮಾಡಿ ಇಟ್ಕೊಂಡಿದ್ದೆ. ಪೌಚ್ ತೊಗೊಂಬಂದಿದ್ದೆ ಲಾಸ್ಟ್ ಟೈಮು ಡಿಮಾರ್ಟ್ಗೆ ಹೋದಾಗ. ಅದು ಪೌ ಇದರಲ್ಲಿ ಕ್ಯಾನಲ್ಲಿ ಖಾಲಿಯಾಗಿತ್ತು. ಸೊ ಅದಕ್ಕೆ ಫಸ್ಟು ಒಂದು ಸತಿ ಪೌಚಿಂದ ಕ್ಯಾನ್ಗೆ ಫಿಲ್ ಮಾಡ್ಕೊಳ್ಳೋಣ, ಅಷ್ಟರಲ್ಲಿ ನೀರೆಲ್ಲ ಬರಲಿ ಅಂದ್ಬಿಟ್ಟು ಇವಾಗ ಪೌಚಿಂದ ಕ್ಯಾನ್ಗೆ ಫಿಲ್ ಮಾಡ್ಕೋತಾ ಇದ್ದೀನಿ. ಇವಾಗ ಮಿಷಿನ್ನೆಲ್ಲ ಹಾಕಿದ್ದಾಯಿತು, ಆನ್ ಮಾಡಿದ್ದಾಯಿತು. ನೆಕ್ಸ್ಟು ಇವಾಗ ಇಲ್ಲಿ ನಾನು ಜಾಸ್ತಿ ನನ್ನ ಹತ್ರ ಯಾವುದೇ ಸ್ಟೋನ್ ಪಾರ್ಟ್ಸ್ ಎಲ್ಲ ಇಟ್ಟಿಲ್ಲ ನಾನು. ಗಿಡಗಳು ಒಂದು ಐದರಿಂದ ಆರು ಗಿಡ ಇರ್ಬೋದು. ಇದು ಬಂದು ಶಂಕು ಪುಷ್ಪ, ಬ್ಲೂ ಕಲರ್ ಇರುತ್ತೆ. ಇದು ಮೆಡಿಷನಲ್ಲೂ ಯೂಸ್ ಮಾಡ್ತಾರಂತೆ, ಆದರೆ ನಂಗೆ ಅಷ್ಟು ಅದ್ರ ಬಗ್ಗೆ ಗೊತ್ತಿಲ್ಲ. ಅದು ಲಾಸ್ಟ್ ಟೈಮ್ ನಾವು ಊರಿಗೆ ಹೋದಾಗ ನೀರಿಲ್ಲ ಅಂತ ಫುಲ್ಲು ಒಂದೊಂದು ಒಂದೊಂದು ಅದು ಇದು ಬಂದು ಅಂಬು ಅಂಬು ಬರುತ್ತಲ್ಲ ಬಳ್ಳಿ, ಆ ಥರ ಬರೋದು ಗಿಡ. ಅದು ಒಂದೊಂದು ಬಳ್ಳಿ ಎಲ್ಲ ಒಣಗೋದಂಗೆ ಹೋಗಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿ ತೆಗೆದು ಕ್ಲೀನಾಗಿ ಗ್ರೀನ್ ಕಲರ್ ಇರೋದನ್ನೆಲ್ಲ ಬಿಟ್ಟು ಒಣಗೋಗಿರೋದನ್ನೆಲ್ಲ ತೆಗೆದು ಆ ಗಿಡ ಎಲ್ಲ ಹಂಗೆ ಸ್ವಲ್ಪ ನೀಟ್ ಮಾಡಿ ನೀರೆಲ್ಲ ಹಾಕಿದ್ದಾಯಿತು. ಮತ್ತು ಈ ಶಂಕು ಪುಷ್ಪ, ಈ ಬ್ಲೂ ಕಲರ್ ಹೂವು ಬಂದು ಕೃಷ್ಣನಿಗೆ ತುಂಬ ಇಷ್ಟವಾದ ಹೂವಂತೆ. ಅದಕ್ಕೆ ನಮ್ಮ ಮನೇಲಿ ಕೃಷ್ಣಂದು ಇದಿದೆಯಲ್ವ ಸ್ಟ್ಯಾಚ್ಯೂ, ಅದಕ್ಕೆ ಅವಾಗವಾಗ ಅದು ಹೂವು ತಂದು ನಾವು ಕೃಷ್ಣನಿಗೆ ಹಾಕ್ತೀವಿ. ಆ ಕಡೆ ತುಳಸಿ ಪಾಟು. ನಾವೊಂದು ನಾಲ್ಕು ದಿವಸ ಊರಲ್ಲಿ ಇರಲಿಲ್ಲ ಅಂತ ಫುಲ್ಲು ಗಿಡಗಳೇ ಎಲ್ಲ ಒಣಗೋಗಿತ್ತು. ಮಳೆ ಬರ್ತಾಯಿತ್ತು, ಈ ಕಡೆ ಪಾಟಿಗೆ ಬೀಳ್ತಿತ್ತು. ಇದು ಈ ಕಡೆ ಸೈಡಲ್ಲಿತ್ತಲ್ಲ ಪಾಟು, ಅದಕ್ಕೇನಷ್ಟು ನೀರು ಬೀಳದೆ ಅದೊಂದು ಗಿಡ ಮಾತ್ರ ಒಣಗೋಗಿತ್ತು. ಹಂಗೆ ಈ ಕಡೆ ಬೆಟ್ಟದ ನೆಲ್ಲಿಕಾಯಿ ಮತ್ತು ದೊಡ್ಡ ಪತ್ರೆ ಗಿಡ, ತುಳಸಿ ಗಿಡ ಮತ್ತು ಒಂದು ದಾಸವಾಳದ ಗಿಡ ಅಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಅಲೋವೆರಾ ಗಿಡನೂ ಸಹ ಇದೆ. ಎಲ್ಲ ದೊಡ್ಡ ದೊಡ್ಡದಿತ್ತು, ತೆಗೆದ್ಬಿಟ್ಟೆ ನಾನು. ಇವಾಗ ಒಂದೇ ಒಂದು ಅಲೋವೆರಾ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ದಾಸವಾಳದ ಎಲೆಗಳು ಒಂದೆರಡು ತಗೊಂಡು ಹೋಗ್ತಾಯಿದ್ದೀನಿ. ಏನಕ್ಕೆ ಬನ್ನಿ ನೋಡೋಣ. ಏನಕ್ಕೆ ಈರುಳ್ಳಿ ಹಚ್ತಾಯಿದ್ದೀನಿ, ಏನೋ ರೆಸಿಪಿ ಅಂದ್ಕೊಂಡ್ರಾ? ಇಲ್ಲ, ನಾನು ಒಂದು ಹೇರ್ ಆಯಿಲ್ ಪ್ರಿಪೇರ್ ಮಾಡೋಣ ಅಂತ. ಹೇರ್ ಫಾಲ್ ಆಗ್ತಾಯಿತ್ತು, ತುಂಬ ಹೇರ್ ಫಾಲ್ ಆಗ್ತಾಯಿತ್ತು. ಮತ್ತು ನಾನು ಡೈಲಿ ಹಿಂದೆ ಹಿಂದೆಯೇ ಸ್ನಾನ ಮಾಡಿ ಹೇರ್ ತುಂಬ ರಫ್ ಆಗಿಬಿಟ್ಟಿತ್ತು. ಎಷ್ಟು ಅಂದರೆ ಒಂಥರ ಫುಲ್ಲು ಹೆವಿ ರಫ್ ಆಗಿಬಿಟ್ಟಿತ್ತು ಕೂದಲು. ಮತ್ತು ಹೇರ್ ಫಾಲ್ ಆಗೋದು ತುಂಬ. ಅದಕ್ಕೋಸ್ಕರ ನಾನು ಈ ಒಂದು ಹೇರ್ ಆಯಿಲ್ನ ಪ್ರಿಪೇರ್ ಮಾಡೋಣ ಅಂದ್ಬಿಟ್ಟು ಈರುಳ್ಳಿನ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡು ಹೆಚ್ಕೊತಾ ಇದ್ದೀನಿ. ಸಣ್ಣ ಸಣ್ಣಕ್ಕೆ ಈರುಳ್ಳಿ ಹೆಚ್ಕೊತಾ ಇದ್ದೀನಿ. ಮತ್ತು ನಾನು ಆವಾಗಲೇ ಪಾಟಲ್ಲಿ ಕಟ್ ಮಾಡ್ಕೊಂಡು ತಂದೆ ಅಲ್ವಾ ಅಲೋವೆರಾ ಗಿಡ. ಅಲೋವೆರಾ ಹಾಕೋದ್ರಿಂದ ಬಂದು ಏರು ತುಂಬ ಚೆನ್ನಾಗಿ ಸಾಫ್ಟ್ ಆಗುತ್ತೆ, ಮಾಯಿಶ್ಚರ್ ಕೊಡುತ್ತೆ ಅದು. ಅದನ್ನು ನೋಡಿ ಒಂದು ಲೇಯರಾಗಿ ತೆಗೆದು ಒಳಗಡೆ ಜೆಲ್ ಇರುತ್ತಲ್ಲ ಅದನ್ನು ಮಾತ್ರ ತಗೋತಾ ಇದ್ದೀನಿ, ಅಲೋವೆರಾ ಜೆಲ್ಲು. ಇದನ್ನು ಫೇಸ್ಗೂ ಸಹ ಯೂಸ್ ಮಾಡ್ಬೋದು. ಫೇಸ್ದು ಟಿಪ್ಸ್ ಬಂದು ನಾನು ಇನ್ನೊಂದು ಸತಿ ಮಾಡ್ತೀನಿ, ಮಾಡಿ ತೋರಿಸ್ತೀನಿ ನಿಮಗೆ. ಇದು ಏರ್ ಆಯಿಲ್ದು ನೋಡಿ, ಇದು ಅಲೋವೆರಾ ಯೂಸ್ ಮಾಡೋದ್ರಿಂದ ಹೇರ್ ಸಾಫ್ಟ್ ಆಗುತ್ತೆ ಮತ್ತು ಫುಲ್ಲು ಮಾಯಿಶ್ಚರ್ ಆಗುತ್ತೆ ಕೂದಲು, ಮತ್ತು ಗ್ರೋತ್ ಬೆಳೆಯೋಕ್ಕೂ ಸಹ ಇದು ಹೆಲ್ಪ್ ಮಾಡುತ್ತೆ ನಮಗೆ. ಕೂದಲು ಚೆನ್ನಾಗಿ ಬೆಳೆಯೋಕ್ಕೂ ಸಹ ಹೆಲ್ಪ್ ಮಾಡುತ್ತೆ. ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಾಯಿದ್ದೀನಿ. ಅಲೋವೆರಾ ಎಲ್ಲ ಸಣ್ಣ ಸಣ್ಣಕ್ಕೆ ಹೆಚ್ಕೊಂಡು ಈರುಳ್ಳಿ ಎಲ್ಲ ಹೆಚ್ಕೊಂಡಿದ್ದಾದಮೇಲೆ ಮತ್ತು ನಾನು ಒಂದು ಸತಿ ಊರ ಕಡೆ ಹೋಗಿದ್ದಾಗ ಆ ಮಿಲ್ ಬರುತ್ತಲ್ಲ ಎಣ್ಣೆ, ಅಲ್ಲಿ ಒಂದು ಲೀಟರು ಕೊಬ್ಬರಿ ಎಣ್ಣೆ ತಂದು ತಗೊಂಬಂದಿದ್ದೆ. ಅದು ಆ ಥರ ಬರೀ ಪ್ಲೈನು ಕೊಬ್ಬರಿ ಎಣ್ಣೆಲಿ ಇದು ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಬೇಗ ವರ್ಕೌಟ್ ಆಗುತ್ತೆ. ನೋಡಿ ಇವಾಗ ಅಲೋವೆರಾ ಜೆಲ್ಲಲ್ಲ ಅದು ತುಂಬ ಎಳೆದಿತ್ತಲ್ವ ಅಂತ ನಾನು ಹಾಗೆ ತೆಗಿತಾ ಇದ್ದೀನಿ. ಜೆಲ್ ತುಂಬ ಚೆನ್ನಾಗಿ ಬರ್ತಾಯಿದೆ ಅದು. ಈ ಜೆಲ್ಲೇ ನಾವು ಫೇಸ್ಗೆ ಹಚ್ಚೋದ್ರಿಂದ ಫೇಸಲ್ಲಿರೋ ಮಾರ್ಕು, ಗುಳ್ಳೆಗಳು ಎಲ್ಲ ಚೆನ್ನಾಗಾಗುತ್ತೆ. ಅದ್ರ ಜೊತೆಗೆ ಕರಿಬೇವಿನ ಸೊಪ್ಪು ಮತ್ತು ದಾಸವಾಳದ ಎಲೆ, ನಾನು ಆವಾಗಲೇ ಏನಕ್ಕೆ ಎಲೆ ತೊಗೊಂಡೆ ಅಂತ ಇವಾಗ ಗೊತ್ತಾಯ್ತಲ್ಲ ನಿಮಗೆ. ಮತ್ತು ಮೆಂತ್ಯ ತಗೊಂಡು ನಾನಿಲ್ಲಿ ಸ್ಟವ್ ಹಚ್ಬಿಟ್ಟು ಒಂದು ಒಂದು ಚಿಕ್ಕ ಬಟ್ಲಿಡ್ತಾಯಿದ್ದೀನಿ. ಅದು ಸೀದೋದರೆ ಸೀದೋಗ್ಬಿಡುತ್ತೆ ಬಟ್ಲು ಅಂತ ನಾನು ಚಿಕ್ಕದೇ ಇಡ್ತಾಯಿದ್ದೀನಿ. ಅದಕ್ಕೆ ನಿಮಗೆ ಎಷ್ಟು ಬೇಕಷ್ಟು, ತುಂಬ ಜಾಸ್ತಿ ಮಾಡಿಟ್ಕೊಳ್ಳೋಕೆ ಹೋಗ್ಬಿಡಿ. ಅವಾಗ ಅವಾಗ ಮಾಡಿದ್ರೆ ಅದು ಎಣ್ಣೆದು ಪವರ್ ಚೆನ್ನಾಗಿರುತ್ತೆ. ಇವಾಗ ಎಣ್ಣೆನ ಹಾಕಿ ಬಿಸಿಗಿಟ್ಟಿದ್ದೀನಿ.
ಈಗ ಒಂದು ಸ್ವಲ್ಪ ಎಣ್ಣೆ ಬಿಸಿ ಆಗ್ತಾಯಿದೆ ಅನ್ನೋವಾಗಲೇ ಒಂದು ಸ್ವಲ್ಪ ಮೆಂತ್ಯ ಪುಡಿ ಸಹ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಕ್ರಷ್ ಮಾಡ್ಬೋದು. ನಾನು ಹಂಗೆ ಹಾಕ್ತಾಯಿದ್ದೀನಿ ಮೆಂತ್ಯ. ನೆಕ್ಸ್ಟು ಕರಿಬೇವಿನ ಸೊಪ್ಪು ವಾಶ್ ಮಾಡಿ ಇಟ್ಕೊಂಡಿರೋದು, ಮತ್ತು ದಾಸವಾಳದ ಎಲೆಗಳನ್ನ ಚೆನ್ನಾಗಿ ಹಿಂಗೆ ಕಟ್ ಮಾಡಿ ಅದನ್ನು ಹಾಕ್ಕೊಂಡೆ. ಮತ್ತು ಕಟ್ ಮಾಡಿಟ್ಟಿದ್ದಂಥ ಈರುಳ್ಳಿನೂ ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಬಿಸಿಯಾಗಕ್ಕೆ ಬಿಟ್ಟಿದ್ದೀನಿ. ಇವಾಗ ಅಲೋವೆರಾ ಹಾಕ್ಕೋತಾ ಇದ್ದೀನಿ, ಅಲೋವೆರಾ ಜೆಲ್. ಆವಾಗಲೇ ನಾನು ಆವಾಗ ಜೆಲ್ ತೆಗೆದಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸಹ ಹಾಕ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಊರಿನಲ್ಲಿ ಅದು ಚೆನ್ನಾಗಿ ಮಳ್ಳದ ಮೇಲೆ ಅದು ಎಣ್ಣೆ ರೆಡಿ ಆಗುತ್ತೆ. ಅದು ತಣ್ಣಗಾದ ಮೇಲೆ ನೋಡಿ ಈ ಥರ ಒಂದು ಗಾಜಿನ ಬಾಟ್ಲಿಗೆ ಹಾಕಿಟ್ಕೊಂಡ್ರೆ ಆಯಿತು. ಎಣ್ಣೆ ನಮ್ಮದು ಹರ್ಬಲ್ ಹೇರ್ ಆಯಿಲ್ ರೆಡಿ ಆಯಿತು. ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್, ಕಲ್ಲರೇ ಎಷ್ಟು ಚೇಂಜ್ ಆಗಿದೆ. ಮೆಂತ್ಯ ಮತ್ತು ಅಲೋವೆರಾ ಅಲೋವೆರಾ ಮತ್ತು ದಾಸವಾಳದ ಎಲೆ ಎಲ್ಲಾದರೂ ಸೇರಿ ಎಣ್ಣೆ ತುಂಬ ಚೆನ್ನಾಗಿ ಆಗಿದೆ. ಮತ್ತು ಇವಾಗ ನಾನು ಅಲ್ಲಿ ಹಚ್ಚಿ ತೋರಿಸ್ತಾ ಇದ್ದೀನಿ ನಿಮಗೆ. ಆದಷ್ಟು ರೂಟ್ಸ್ ಬರುತ್ತಲ್ವ, ಈ ಥರ ಭಾಗ ಮಾಡಿ ಭಾಗ ಮಾಡಿ ಒಂದು ಕಾಟನ್ ತಗೊಂಡು ಕಾಟನಲ್ಲಿ ಚೆನ್ನಾಗಿ ಹಚ್ಬಿಟ್ಟು ಮಸಾಜ್ ಮಾಡಿ ನೋಡಿ. ಈ ಥರ ಗಾಜಿನ ಬಾಟ್ಲಲ್ಲಿ ಹಾಕಿ ಕ್ಲೋಸ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟು ನಾನು ಸ್ನಾನ ಮಾಡಿ ನನ್ನ ಕೂದಲು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಾಗಿತ್ತು. ನೆಕ್ಸ್ಟು ನಮಗೆ ಭಾನುವಾರ ನೈಟು, ಇವಾಗ ಅಂದರೆ ಸಾಯಂಕಾಲ ಒಂದು ಆರು ಗಂಟೆ ಮದುವೆಗೆ ಹೋಗಬೇಕಿತ್ತು. ಬ ಕಾರಲ್ಲೆಲ್ಲ ಏನು ಬೇಡ, ಬಸ್ಸಲ್ಲೇ ಹೋಗಿ ಬರೋಣ ಅಂತ ಇವಾಗ ಹೊರಟಿದ್ದೀವಿ ಬಸ್ ಹತ್ತಕ್ಕೆ ಅಂತ. ಅಲ್ಲಿ ಲಿಫ್ಟಲ್ಲಿಂದ ಆ ಕಡೆಯಿಂದ ಈ ಕಡೆ ರೋಡ್ ಕ್ರಾಸ್ ಮಾಡಬೇಕಲ್ವ, ಅಲ್ಲಿ ಲಿಫ್ಟಲ್ಲಿ ಇಳೀತಾ ಇದ್ದೀವಿ. ಬ ಭಾನುವಾರ ನೈಟು ಮದುವೆ ಎಲ್ಲ ಚೆನ್ನಾಗಾಯಿತು, ಮುಗಿಸ್ಕೊಂಡು ಬಂದ್ವಿ. ಇದು ನೆಕ್ಸ್ಟ್ ಡೇ ಸೋಮವಾರದ ನೈಟಲ್ಲಿ ಮಾಡಿದ್ದು ಬದನೆಕಾಯಿ ಎಣ್ಗಾಯಿ ರೆಸಿಪಿ ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ಥರ ಸ್ವಲ್ಪ ಕಡಲೆಕಾಯಿ ಬೀಜ ನಾನು ಚೂರೇ ಮಾಡ್ತಾಯಿದ್ದೀನಿ, ಅದಕ್ಕೆ ಸ್ವಲ್ಪ ಮಾಡಿದ್ದೀನಿ. ಅದನ್ನು ಚೆನ್ನಾಗಿ ಹುರಿದು ಎತ್ತಿಟ್ಕೊಬಿಡಿ. ನೆಕ್ಸ್ಟು ಒಂದು ಸ್ಪೂನು ಎಳ್ಳು, ಸ್ವಲ್ಪ ಸ್ವಲ್ಪ ಕೊಬ್ಬರಿನ ಚೆನ್ನಾಗಿ ಅದನ್ನು ಹುರಿದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ.
ನಾನು ಸಪ್ರೇಟಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತೇನು ಮಾಡಿಲ್ಲ. ಇದ್ರದ್ದು ಜೊತೆಲೇ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿನ ಮತ್ತು ಚೂರೇ ಚೂರು ಕೊತ್ತಂಬರಿ ಸೊಪ್ಪನ್ನ ವಾಶ್ ಮಾಡಿ ಅದಕ್ಕೆ ಹಾಕ್ಕೋತಾ ಇದ್ದೀನಿ. ರುಬ್ಬಕ್ಕೆ ರೆಡಿ ಆಯಿತು. ನೆಕ್ಸ್ಟು ಒಂದು ಬಾಣಲೆಗೆ ಎಣ್ಣೆ ಬಿಟ್ಟು
ಎಣ್ಣೆ ಕಾದಿದ ಮೇಲೆ ಸಣ್ಣಕ್ಕೆ ಹೆಚ್ಕೊಂಡಿರುವಂಥ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಗೋಲ್ ಗೋಲ್ಡನ್ ಬ್ರೌನ್ ಆದಮೇಲೆ ಅದಕ್ಕೆ ಟೊಮೊಟೊ ಹಾಕ್ಕೊಳ್ಳಿ. ಟೊಮೊಟೊನು ಚೆನ್ನಾಗಿ ಫ್ರೈ ಆದಮೇಲೆ ಬಿಳಿ ಬದನೆಕಾಯಿ ಹಾಕ್ಕೊಂಡಿದ್ದೀನಿ ನಾನು. ಅದನ್ನು ಮಧ್ಯ ಹುಳ ಇರುತ್ತೆ, ಹುಳಗಳಿದೆಯಾ ಇಲ್ವಾ ಅಂತ ಒಂದು ಸತಿ ಚೆಕ್ ಮಾಡಿ ಈ ಥರ ಮಧ್ಯ ನಾಲ್ಕು ಪೀಸ್ ಥರ ಮಾಡಿ ಅದನ್ನು ಎಣ್ಣೆಲಿ ಹಾಕಿ ಚೆನ್ನಾಗಿ ಈ ಥರ ಸುಟ್ಟಂಗೆ ಆಗಬೇಕು. ಆ ಥರ ಚೆನ್ನಾಗಿ ಹುರ್ಕೊಂಡು ಚೆನ್ನಾಗಿ ಸಾರಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದ್ರ ಜೊತೇಲಿ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಅರಿಶಿನ ಮತ್ತು ಚಿಲ್ಲಿ ಪೌಡರು, ಆಮೇಲೆ ಧನಿಯಾ ಪೌಡರು, ಕೊರಿಯಾಂಡರ್ ಪೌಡರ್ ಬರುತ್ತಲ್ಲ ಅದನ್ನು ಹಾಕ್ಕೊಂಡು ಒಂದು ಸತಿ ಚೆನ್ನಾಗಿ ಎಲ್ಲ ಒಂದು ಸತಿ ತಿರುಗಿಸ್ಕೊಳ್ಳಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಹಾಕಿದ್ರೆ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ ಅದು ಬದನೆಕಾಯಿ ಎಲ್ಲ. ಎಣ್ಗಾಯಿ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನು ಆವಾಗಲೇ ಮಿಕ್ಸಿಗೆ ಹಾಕ್ಕೊಂಡಿದ್ದೆ ಅಲ್ವಾ, ಅದನ್ನೆಲ್ಲ ಗ್ರೈಂಡ್ ಮಾಡಿ ಇವಾಗ ಇದಕ್ಕೆ ಹಾಕಿ ಚೆನ್ನಾಗಿ ತಿರುಗ್ಕೊಂಡ್ರೆ ನಮಗೆ ಬದನೆಕಾಯಿ ಎಣ್ಗಾಯಿ ರೆಡಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಇವಾಗ ಇದನ್ನು ಒಂದು ತಟ್ಟೆ ಕ್ಲೋಸ್ ಮಾಡಿ ಮೀಡಿಯಮ್ ಉರಿ ಸ್ಲಿಮ್ ಮಾಡಿಬಿಟ್ಟು ಬೇಯಿಸ್ಕೊಳ್ಳೋಣ. ಆಗಿದೆ ಇವಾಗ ನೋಡಿ, ಫುಲ್ಲು ಎಣ್ಣೆ ಬಿಟ್ಟಿದೆ, ಸುತ್ತಲೂ ಎಣ್ಣೆ ಎಲ್ಲ ತೇಲ್ತಾ ಇದೆ. ಸಕ್ಕತ್ತಾಗಿತ್ತು ಫ್ರೆಂಡ್ಸ್, ತುಂಬ ಈಸಿಯಾಗುತ್ತೆ. ಒಂದು ಸತಿ ನಿಮ್ಮ ಮನೇಲಿ ಚಪಾತಿ ಮಾಡಿದ್ರೆ ಬದನೆಕಾಯಿ ಎಣ್ಗಾಯಿನ ಮರಿದೇ ಟ್ರೈ ಮಾಡಿ. ತುಂಬ ಈಸಿಯಾಗಿ ನಾನು ತೋರಿಸ್ಕೊಟ್ಟಿದ್ದೀನಿ. ಮತ್ತು ಇದು ಗೋಧಿ ಹಿಟ್ಟು ಚಪಾತಿಗೆ ಅಂತ ನಾದ್ಕೋತಾ ಇದ್ದೀನಿ. ಚಪಾತಿ ಹಿಟ್ಟೆಲ್ಲ ಕಲಸಿದ್ದೆಲ್ಲ ಆದಮೇಲೆ ಕೊನೆಯಲ್ಲಿ ಚೂರೇ ಚೂರು ಎಣ್ಣೆ ಹಾಕ್ಬಿಟ್ಟು ಇನ್ನೂ ಒಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದು ಸ್ವಲ್ಪ ನೆನೀಲಿ ಅಂತ ಒಂದು ತಟ್ಟೆ ಮುಚ್ಚಿ ಎತ್ತಿಟ್ಟೆ. ನೆಂದಿದ್ದೆಲ್ಲ ಆದಮೇಲೆ ಚಪಾತಿ ಹೊತ್ತು ಇವಾಗ ಸುಡ್ತಾ ಇದ್ದೀನಿ ನೋಡಿ. ಚಪಾತಿ ಜೊತೆಲಂತೂ ಬದನೆಕಾಯಿ ಎಣ್ಗಾಯಿ ಅಂತೂ ತುಂಬ ಸಖತ್ತಾಗಿತ್ತು ಫ್ರೆಂಡ್ಸ್. ಒಂದು ಸತಿ ಟ್ರೈ ಮಾಡಿ ಹೆಂಗಾಗಿತ್ತು ಅಂತ ನನಗೊಂದು ಸತಿ ಕಮೆಂಟಲ್ಲಿ ತಿನ್ಸ್ ತಿಳಿಸಿ. ಇವಾಗ ತಟ್ಟೆಯಲ್ಲಿ ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಚಪಾತಿ, ಬದನೆಕಾಯಿ ಎಣ್ಗಾಯಿ ಮತ್ತು ಈರುಳ್ಳಿ, ಮೊಸರು, ವೈಟ್ ರೈಸು, ಊಟಕ್ಕೆ ಬಾಳೆಹಣ್ಣು, ಒಂದು ಮಿನಿ ಮಿಲ್ಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ಸತಿ ಎಲ್ಲ ಟ್ರೈ ಮಾಡಿ ನನ್ನ ಕಮೆಂಟಲ್ಲಿ ತಿಳಿಸಿ ಹೆಂಗೆ ಬಂದಿತ್ತು ಅಂತ. ವಿಡಿಯೋ ಎಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.